ಇದು ಕೊಟ್ಟಿದ್ದಂತೆ ಒಂಬತ್ತು ಕಾಯಿನ್ಗಳಿದೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತರ ಇಸ್ವಿದೆ ಕಾಯಿನ್ಗಳು, ರಾಜರು ಮುದ್ರಿಸುವಂಥ ಕಾಯಿನ್ಗಳು. ಇದೆಲ್ಲ ಒಂಬತ್ತನ್ನು ಬೆಳ್ಳಿ ಕಾಯಿನ್ಗಳೇ. ಮತ್ತು ಹಾಗೆ ಇದು ನಮ್ಮ ಮಿಸಸ್ ಅವ್ರ ತಂಗಿಯವ್ರ ಹತ್ರ ಕಲೆಕ್ಟ್ ಮಾಡಿದ ಕಾಯಿನ್ಗಳು. ಅವ್ರೂ ಓಲ್ಡ್ ಕಾಯಿನ್ ಕಲೆಕ್ಷನ್ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಇದ್ದಿದ್ದ ಕಲೆಕ್ಷನಲ್ಲಿ ಮತ್ತು ಓಲ್ಡ್ ನೋಟ್ಗಳು ಇದೆ ಅವ್ರ ಹತ್ರ. ಅವ್ರ ಹತ್ರ ಸುಮಾರಿತ್ತು. ಅದರಲ್ಲಿ ಯಾವ್ದ್ಯಾವ್ದು ಸಿಮಿಲರ್ ಒಂದೊಂದು ಇರುತ್ತಲ್ಲ ಅದನ್ನು ತಗೊಂಡು ಕಲೆಕ್ಟ್. ಇದು ಇದು ಅವ್ರ ಅಜ್ಜಿ ಹತ್ರ ಕಲೆಕ್ಟ್ ಮಾಡಿದ ಕಾಯಿನ್ಗಳು. ಎರಡು ಪೈಸಾ, ಮೂರು ಪೈಸಾ, ಐದು ಪೈಸಾ, ಹತ್ತು ಪೈಸಾ ಮತ್ತು ಇಪ್ಪತ್ತು ಪೈಸಾ ಕಾಯಿನ್ಗಳು.